Hi, hello, ನಮಸ್ಕಾರ. Welcome back to my channel. First time ನನ್ನ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಹಾಗೆ ಲೈಕ್ ಮಾಡಿ, ವಿಡಿಯೋನ ಕಂಟಿನ್ಯೂ ಮಾಡಿ. ಹಳೆ ಫ್ರೆಂಡ್ಸ್ ಆಗಿದ್ದರೆ ಲೈಕ್ ಮಾಡಿ, ವಿಡಿಯೋನ ಕಂಟಿನ್ಯೂ ಮಾಡಿ. ಸೊ ಬನ್ನಿ, ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. ಇಲ್ಲಿ ಬಂದು ನಾನು ಇಲ್ಲಿ ಕೆನಡಾದಲ್ಲಿ ಸಂಕ್ರಾಂತಿ ಸೆಲೆಬ್ರೇಷನ್ ಮಾಡ್ತಾಯಿದ್ದಾರೆ. ಸೊ ಅಲ್ಲಿ ಹೋಗೋಕ್ಕೆ ರೆಡಿ ಆಗ್ತಾಯಿದ್ದೀನಿ. ಸೊ ಆಲ್ರೆಡಿ ನಾನು ಹಳೆ ಫ್ರೆಂಡ್ಸ್ಗೆಲ್ಲ ಗೊತ್ತಿರುತ್ತೆ, ಹಳೆ ಸಬ್ಸ್ಕ್ರೈಬರ್ಸ್ಗೆಲ್ಲರಿಗೂ ಇಲ್ಲಿ ಸಂಕ್ರಾಂತಿ ಹಬ್ಬ ಎಲ್ಲ ಯಾವ ರೀತಿ ಮಾಡ್ತಾರೆ ಏನು ಅಂತ ಹೇಳ್ಬಿಟ್ಟು. ಸೊ ಅದಕ್ಕೆ ಇಲ್ಲಿ ವೀಕೆಂಡಲ್ಲಿ ಮಾತ್ರ ಬರ್ ಮಾಡ್ತಾರೆ. ವೀಕ್ ಡೇಸಲ್ಲಿ ಬಂದರೆ ಯಾರೂ ಮಾಡಲ್ಲ, ಯಾಕಂದರೆ ವೀಕ್ ಡೇಸ್ ಎಲ್ಲ ಕೆಲಸ ಮಾಡ್ತಾ ಇರ್ತಾರಲ್ಲ. ಸೊ ಹಾಗಾಗಿ ಆ ಹಬ್ಬದ ಹಿಂದೆ ಮುಂದಿನ ದಿವಸ ಯಾವ ವೀಕೆಂಡ್ ಬರುತ್ತೆ ಆ ವೀಕೆಂಡಲ್ಲಿ ಸೆಲೆಬ್ರೇಷನ್ ಮಾಡ್ತಾರೆ. ಸೊ ಅದಕ್ಕೆ ಇನ್ನು ಈವ್ನಿಂಗ್ ಇಟ್ಕೊಂಡಿದ್ದಾರೆ ಫೋರ್ ಟು ಏಯ್ಟು. ಅದಕ್ಕೋಸ್ಕರ ಇನ್ನು ಈವ್ನಿಂಗ್ ಇಲ್ಲಿ ರೆಡಿ ಆಗ್ತಾಯಿದ್ದೀನಿ. ಸೊ ನನ್ನ ಹತ್ರ ಸ್ಯಾರಿಗಳು ಜಾಸ್ತಿ ತೊಗೊಂಡು ಬಂದಿರಲಿಲ್ಲ. ಆ್ಯಕ್ಚುಲಿ ರೇಷ್ಮೆ ಸ್ಯಾರಿಗಳೆಲ್ಲ ಲಗೇಜ್ ಜಾಸ್ತಿ ಆಗಿ ಇಟ್ಟಿದ್ದು ಲಗೇಜ್ ಎಲ್ಲನೂ ವಾಪಸ್ ಇಟ್ಬಿಟ್ಟು ಸ್ಯಾರಿಗಳೆಲ್ಲ ವಾಪಸ್ ಇಟ್ಬಿಟ್ಟಿದ್ದೆ. ಸ್ಯಾರೀಸ್ ಜಾಸ್ತಿ ತೊಗೊಂಡು ಬಂದಿರಲಿಲ್ಲ. ಇನ್ನು ಹಾಫ್ ಸ್ಯಾರಿ ಇತ್ತು. ಸೊ ಅದು ಅಲ್ಲದೆ ನನಗೆ ಈ ಸ್ಯಾರಿ ತುಂಬ ಇಷ್ಟ, ಈ ಕಲರ್ ಕಾಂಬಿನೇಷನ್ ತುಂಬ ಇಷ್ಟ ಆಯಿತು ಈ ಡ್ರೆಸ್ ಡ್ರೆಸ್ಸು. ಅದಕ್ಕೋಸ್ಕರ ಮತ್ತು ಇದೇ ಹಾಕ್ಕೊಳ್ಳೋಣ ಚೆನ್ನಾಗಿ ಕಾಣಿಸುತ್ತೆ ಅಂತ ಹೇಳ್ಬಿಟ್ಟು ಇದು ಹಾಫ್ ಸ್ಯಾರಿನ ಉಟ್ಕೊತಾ ಇದ್ದೀನಿ ಇಲ್ಲಿ. ಇನ್ನು ನನಗೆ ಈ ಸ್ಯಾರಿ ಹಾಫ್ ಸ್ಯಾರಿ ಹಾಕೊಂಡ್ಮೇಲೆ ಗೊತ್ತಾಗಿದ್ದು. ಆ್ಯಕ್ಚುಲಿ ಲಾಸ್ಟ್ ಇಯರ್ ಇದು ಹಾಕ್ಕೊಂಡಿದ್ದೆ, ಸ್ವಲ್ಪ ಟೈಟ್ ಚೆನ್ನಾಗಿತ್ತು. ಬಟ್ ಇವಾಗ ನನಗೆ ಅನಿಸ್ತಾ ಇದೆ, ಇಷ್ಟು ದಿನ ಅನಿಸಿಲ್ಲ ನಾನು ಸಣ್ಣ ಆಗಿದ್ದೀನಿ ಅಂತ ಹೇಳ್ಬಿಟ್ಟು. ಇವಾಗ ಅನಿಸ್ತಾ ಇದೆ ಫುಲ್ ಸಣ್ಣ ಆಗಿದ್ದೀನಿ ಅಂತೇಳಿ. ಫುಲ್ಲು ಬ್ಲೌಸ್ ಎಲ್ಲ ಲೂಸ್ ಲೂಸ್ ಥರ ಅನ್ನಿಸ್ತು. ಬಟ್ ಸ್ಟಿಚಿಂಗ್ ಮಾಡಿಸೋದಕ್ಕೆ ಇಲ್ಲಿ ಮಿಷಿನ್ಸ್ ಏನು ಸಿಗೋಲ್ಲ ಬೇಗ. ಯಾರ ಹತ್ರ ಫ್ರೆಂಡ್ ಹತ್ರ ಇದ್ದರೆ ಕೇಳಬೇಕಷ್ಟೇ ಆಗಲಿ, ಇನ್ನೆಲ್ಲಿ ಸ್ಟಿಚಿಂಗ್ಗೆ ಅಂತೇಳಿ ಸಪ್ರೇಟಾಗಿ ಶಾಪು ಆ ಥರ ಏನಿರೋದಿಲ್ಲ. ಸೊ ಅದನ್ನೇನು ಬೇರೆ ಸ್ಯಾರಿ ಇರಲಿಲ್ಲ, ರೇಷ್ಮೆ ಸ್ಯಾರಿ ತೊಗೊಂಡು ಬಂದಿರಲಿಲ್ಲ ನಾನು. ಸೊ ಇದೇ ಪರವಾಗಿಲ್ಲ, ಇದು ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳೋಣ ಅಂತ ಹೇಳ್ಬಿಟ್ಟು ಅದೇ ಉಟ್ಕೊಂಡು ಇನ್ನು ರೆಡಿ ಆಗಿಬಿಟ್ಟು ಇನ್ನು ಹೋಗ್ತಾಯಿದ್ವಿ. ಫೋರ್ ಟು ಏಯ್ಟ್ ಅಂತ ಹೇಳಿದ್ದಾರೆ. ಇಲ್ಲಿ ಆ ಫಂಕ್ಷನ್ ಹಾಲಲ್ಲಿ ಬುಕ್ ಮಾಡಿದ್ದಾರೆ. ಫಂಕ್ಷನ್ ಹಾಲು ಟೈಮಿಂಗ್ಸ್ ಪ್ರಕಾರ ಅದು ಬುಕ್ ಮಾಡಿರೋದು. ಸೊ ಅದಕ್ಕಾಗಿ ಇನ್ನು ಕರೆಕ್ಟ್ ಟೈಮ್ಗೆ ಹೋಗಬೇಕು ಅಂತ ಹೇಳ್ಬಿಟ್ಟು ಇಲ್ಲಿ ಫೋರ್ ಓ ಕ್ಲಾಕೆಲ್ಲ ಹೋಗ್ತಾ ಇದ್ದೀವಿ. ಒಬ್ಬೊಬ್ರಿಗೆ ಬಂದು ಇಲ್ಲಿ ಟೆನ್ ಟೆನ್ ಡಾಲರ್ಸ್ ಕಲೆಕ್ಟ್ ಮಾಡಿದ್ದಾರೆ. ಅಲ್ಲಿ ಊಟ ಎಲ್ಲ ಅವ್ರದ್ದೇ. ಸೊ ಯಾರಾದರೂ ಹೋಗ್ಬೋದು. ಸೊ ಹಾಗಾಗಿ ಪ್ರತಿ ಫ್ರೆಂಡ್ಸ್, ನಮ್ಗೆ ಗೊತ್ತಿರೋ ಫ್ರೆಂಡ್ಸ್ ಎಲ್ಲ ಹೋಗ್ತಾ ಇದ್ದೀವಿ. ಇನ್ನು ಜಿಶು ಡ್ಯಾನ್ಸ್ ಎಲ್ಲ ಪಾರ್ಟಿಸಿಪೇಟ್ ಮಾಡಿದ್ದಾನೆ. ಸೊ ಅದೆಲ್ಲ ಸಪ್ರೇಟ್ ವಿಡಿಯೋ ಹಾಕ್ತೀನಿ, ಜಿಶು ಮಾಡಿರೋ ಡ್ಯಾನ್ಸ್ ಎಲ್ಲ ಅಂತ ಹೇಳ್ಬಿಟ್ಟು. ಇನ್ನು ಹೋಗಿದ ತಕ್ಷಣ ನಾವು ಹೋಗೋಷ್ಟೊತ್ತಿಗೆ ಆಲ್ರೆಡಿ ಸ್ಟಾರ್ಟ್ ಮಾಡಿದ್ರು ಪ್ರೋಗ್ರಾಮ್ ಎಲ್ಲ. ನಾವು ಹೋಗೋಷ್ಟೊತ್ತಿಗೆ ಫೋರ್ ತರ್ಟಿ ಆ ಥರ ಆಯಿತು. ಪಾಪು ಮಲಗಿದ್ಲು, ಅವಳಿಗೆ ಎಬ್ಸ್ಕೊಂಡು ಹೋಗೋಷ್ಟೊತ್ತಿಗೆ ಲೇಟ್ ಆಯಿತು ನಮ್ಮದು. ಬಟ್ ಡೆಕೋರೇಷನ್ ಮಾತ್ರ ತುಂಬ ಚೆನ್ನಾಗಿ ಮಾಡಿದರು. ನೀವು ನೋಡ್ತಾ ಇರ್ಬೋದು ಡೆಕೋರೇಷನ್ ಯಾವ ರೀತಿ ಮಾಡಿದ್ದಾರೆ ಅಂತ.
కాబట్టి మనకి గుర్తొచ్చేవి భోగి మంటలు, ముగ్గులు, కైట్స్, మన కజిన్స్ అందరినీ కలవడము, వాళ్ళతో పిండి వంటలు, ఇవన్నీ గుర్తొస్తాయి. కానీ ఫార్చునేట్లీ ఆర్ అన్ఫార్చునేట్లీ మన పిల్లలందరూ వేరే కంట్రీస్లో పెరుగుతున్నారు. సో వాళ్ళకి మన తెలుగు సాంప్రదాయాలు, కల్చర్, ట్రెడిషన్స్ తెలియాలన్నదే మన నయాగరా రీజన్ తెలుగు అసోసియేషన్ ముఖ్య ఉద్దేశం. దాని గురించి ప్రతి ఏడాది ఆ, మన తెలుగు వారికి చాలా ముఖ్యమైన పండుగలు సంక్రాంతి మరియు మరియు ఉగాది మీ సహకారంతో ఇంత వైభవంగా జరపగలుగుతున్నాము. ఈ ఏడాది కూడా మనం మన సంక్రాంతి ఈవెంట్ తో ఈ న్యూ ఇయర్ కి నాంది పలుకుతున్నాము. ఇలాగే మీ సహకారం మన నయాగరా రీజన్ తెలుగు అసోసియేషన్ నుంచి ఆ, జరిపే ప్రతి ఈవెంట్ కి ఉంటుందని మనస్ఫూర్తిగా ఆ, కోరుకుంటున్నాను.
ಲಾಸ್ಟ್ ಇಯರ್ ಆಲ್ರೆಡಿ ನೋಡಿದ್ದೀರಾ ಯಾವ ರೀತಿ ಮಾಡಿದ್ರು ಸಂಕ್ರಾಂತಿ ಅಂತ ಹೇಳ್ಬಿಟ್ಟು. ಬಟ್ ಅದು ಟೆಂಪಲಲ್ಲಿ ಮಾಡಿದ್ದಿದ್ದು, ಇವಾಗ ಬೇರೆ ಸಪ್ರೇಟು ಒಂದು ಫಂಕ್ಷನ್ ಹಾಲಲ್ಲಿ ಮಾಡಿರೋದು. ಯಾಕಂದರೆ ಅಲ್ಲಿ ಟೆಂಪಲಲ್ಲಿ ರೆಂಟ್ ಎಲ್ಲ ಜಾಸ್ತಿ ಕೇಳಿದ್ರಂತೆ, ಸೊ ಅದಕ್ಕಾಗಿ ಒಂದು ಫಂಕ್ಷನ್ ಹಾಲಲ್ಲಿ ಮಾಡಿದ್ದಾರೆ.
गजाननं एकदन्तं विनायकं विघ्नहरं भज गजाननम् एकदन्त उमासुतम्।
ఈ రోజు చాలా చాలా కల్చరల్ ప్రోగ్రామ్స్. నిజంగా ఈ కల్చర్ మనకి కొంచెం అవేర్ గా ఉండడం పిల్లలకి మాకు కూడా చాలా సంతోషంగా ఉంది. చాలా మంది చాలా కృషి చేసి చాలా చాలా ఇక్కడ ప్రదర్శించడానికి రెడీగా ఉన్నారు. సో నేను ప్రత్యేకంగా మైక్ ఎందుకు తీసుకున్నానంటే ఏదో స్పీచ్ ఇవ్వడానికి అస్సలు కాదు. టు బి ఇన్ఫార్మల్, ప్లీజ్ మనందరం గ్యాదర్ అయింది చాలా చక్కగా ఎంజాయ్ చేయడానికి. Because ten dollars ticket అంటే six hundred is not an minimal amount ఎవరికి. సిక్స్ హండ్రెడ్ పే చేసి ఫోర్ అవర్స్ వెయిట్ చేస్తున్నామంటే we really need this to happen at any cost. చాలా ఎంతగా మీరు అందరు ప్రోత్సహిస్తే వెనకుండి కృషి చేసిన ప్రతి ఒక్కరికి అదొక ఎంతూసియాజం. ఎందుకంటే ఎక్కడో ఇండియాలో ఉండి ఇక్కడికి వచ్చి టచ్ మీ not లాగా ఉండి ఇంత ఖర్చు పెట్టుకొని ఇంతలో ఉండాల్సిన అవసరం లేదు, ఎవరిలో వాళ్ళు చేసుకోవచ్చు. So for my sake please, I'm like I'm asking you people, చిన్నదాన్నే మిమ్మల్ని నోరు తెరిచి అడిగేంత అర్హత నాకు లేదు, కానీ అందరూ కృషి చేసి మనం ఈవెంట్ జరుపుకుంటున్నప్పుడు మీ చప్పట్లు ఎంతో ఎంతో ప్రోత్సాహం ఇస్తాయి. So I I seriously want people. కాబట్టి ఇక్కడ కొత్తగా తెలుగు మాట్లాడటం అది నా స్టైల్ కాదు, తెలుగు కాబట్టి తెలుగు, ఇంగ్లీష్ వచ్చాడు ఇంగ్లీష్ మాట్లాడతా. So may may seriously God bless all this platform right now. So ఇంక నుంచి the event will be hosting over to Raghu గారు. అండ్ మేము ఎప్పుడు ఏం పిలిచినా కూడా చప్పట్లు కొట్టమని మేము మాటికి అడగలేము. సో దయచేసి ట్రూప్ అంతా please wishes good luck. Thank you.
ನನ್ನ ವೀಡಿಯೋಸ್ ನೋಡೋವ್ರಿಗೆ ಆಲ್ಮೋಸ್ಟ್ ತುಂಬ ಜನಕ್ಕೆ ತೆಲುಗು ಅರ್ಥ ಆಗುತ್ತೆ. ಅಂದರೆ ನಮ್ಮೂರ ಕಡೆಯವ್ರು ಎಲ್ಲರಿಗೂ ಆಲ್ಮೋಸ್ಟ್ ತೆಲುಗು ಬಂದೇ ಬರುತ್ತೆ ಎಲ್ಲರಿಗೂ. ಸೊ ಎಲ್ಲರಿಗೂ ತುಂಬ ಜನಕ್ಕೆ ತೆಲುಗು ಅರ್ಥ ಆಗುತ್ತೆ. ಸೊ ಹಾಗಾಗಿ ಸ್ವಲ್ಪ ಅಲ್ಲಲ್ಲಿ ಡೈರೆಕ್ಟಾಗಿ ಮಾತುಗಳೆಲ್ಲ ಹಾಗೆ ಇಟ್ಟಿದ್ದೀನಿ, ಮ್ಯೂಟ್ ಮಾಡಿಲ್ಲ. ಇನ್ನೊಬ್ಬರು ಹೇಳ್ತಾಯಿದ್ರು ನೀವು ಕನ್ನಡ ಅಲ್ವಾ, ತೆಲುಗು ಯಾಕೆ ಏನು ಅಂತ ಹೇಳ್ಬಿಟ್ಟು. ಅವ್ರು ಮೇ ಬಿ ಅವ್ರಿಗೆ ಗೊತ್ತಿಲ್ಲ ಅನಿಸುತ್ತೆ, ನಾನು ಫಸ್ಟಿಂದ ವೀಡಿಯೋಸ್ ಕೇಳಿ ನೋಡಿಲ್ಲ ಅನಿಸುತ್ತೆ. ಸೊ ನಮ್ಗೆ ಬಂದು ನನಗೆ ತವ್ರ ಮನೆ ಬಂದು ಕರ್ನಾಟಕ, ನನ್ನ ಗಂಡನ ಮನೆ ಬಂದು ಆಂಧ್ರ. ಸೊ ಹಾಗಾಗಿ ನಾನು ಕ ಅಲ್ಲಿ ಇರ್ತೀನಿ, ಇಲ್ಲಿ ಇರ್ತೀನಿ, ಎಲ್ಲರ ಹತ್ರನೂ ಓಡಾಡ್ತಾ ಇರ್ತೀನಿ. ತೆಲುಗು ಗ್ರೂಪಲ್ಲಿ ಇರ್ತೀನಿ, ಕನ್ನಡ ಗ್ರೂಪಲ್ಲಿ ಇರ್ತೀನಿ. ಇಲ್ಲಿ ಇನ್ನು ಕೃತಿಕಾ ಇಲ್ಲಿ ಹಸು ಕೋಳಿ ಎಲ್ಲ ನೋಡಿಬಿಟ್ಟು ಅಲ್ಲೇ ನಿಂತ್ಕೊಂಡು ಓಡಾಡ್ತಾ ಇದ್ದಾಳೆ. ಬಟ್ ಅವರೆಲ್ಲ ಹಾಕಿ ಬೀಳಿಸ್ತಾಳೆ, ಹುಷಾರು ಅಂತೆಲ್ಲ ಹೇಳ್ತಾ ಇದ್ದಾರೆ. ಅದಕ್ಕೆ ಸ್ವಲ್ಪ ಹೊತ್ತು ಅಲ್ಲೇ ಆಟ ಆಡಿಸ್ಬಿಟ್ಟು ಮತ್ತೆ ಬಂದು, ಅಂದರೆ ಟೆನ್ ಇಯರ್ಸ್ ಒಳಗಡೆ ಇರೋ ಮಕ್ಕಳಿಗೆಲ್ಲನೂ ಪಳೆ ಎರೆಯುತ್ತಾರಲ್ಲ, ಅಂದ್ ಅದನ್ನು ಎಲ್ಲರೂ ರೆಡಿ ಮಾಡ್ತಾ ಇದ್ದಾರೆ. ಫಸ್ಟ್ ಟೆನ್ ಇಯರ್ಸ್ ಒಳಗಡೆ ಇರೋ ಮಕ್ಕಳು ಯಾರ್ಯಾರು ಇದ್ದಾರೆ ಎಲ್ಲರೂ ಕೂತ್ಕೊಳ್ಳಿ ಅಂತ ಹೇಳ್ಬಿಟ್ಟು. ಸೊ ಪ್ರತಿ ವರ್ಷವೂ ನಾನು ಮ ಪಾಪು ಹುಟ್ಟಿದಾಗಿಂದ ಇಲ್ಲೇ ಫಲ ಎರೆಯುತ್ತಾರೆ. ಅದಕ್ಕೋಸ್ಕರ ನಮ್ಮ ಮನೆಯಲ್ಲಿ ಏನು ಮಾಡ್ತಾಯಿಲ್ಲ, ಇಲ್ಲಾಂದರೆ ಮನೆಯಲ್ಲಿ ಮಾಡ್ಬೋದಾಗಿತ್ತು. ಇನ್ನು ಪ್ರತಿ ವರ್ಷವೂ ಅದು ಅಲ್ಲದೆ ಇಷ್ಟೊಂದು ಜನದ ಆಶೀರ್ವಾದ ಸಿಗುತ್ತಲ್ವ, ಸೊ ಮನೆಯಲ್ಲಿ ಯಾಕೆ ಅಂತ ಹೇಳ್ಬಿಟ್ಟು ಇಲ್ಲೇ ಜಿಶುಗೂ ಪಾಪುಗಿಬ್ಬರಿಗೂ ಇಲ್ಲೇ ಪ್ರತಿ ವರ್ಷವೂ ಆಡ್ ಮಾಡ್ತಾಯಿದ್ದಾರೆ ಎಲ್ಲರೂ ಸೇರಿಬಿಟ್ಟು. ಎಲ್ಲ ಮಕ್ಕಳು ಅಲ್ಲಿ ಬಂದಿರೋ ಎಲ್ಲ ಮಕ್ಳಿಗೂ ಮಾಡ್ತಾರೆ, ತುಂಬ ಚೆನ್ನಾಗಿ ಮಾಡ್ತಾರೆ, ತುಂಬ ಎಂಜಾಯ್ ಮಾಡ್ತಾರೆ ಮಕ್ಕಳು.
పేరెంట్స్ అందరూ left side of the stage Kamala గారి దగ్గర భోగి పళ్ళు కప్స్ ఉన్నాయి. Request you to please come to the left side of the stage. అందరూ పార్టిసిపేట్ చేయండి please. It's good tradition that we are following.
బాల గోపాల భోగి పళ్ళు పోసెదరా, పక్క పక్క నవ్వుచు పరుగిడబోకురా. పడతి యశోద భాగ్యఫలం అని, పడతి యశోద భాగ్యఫలం అని, బాల గోపాల భోగి పళ్ళు పోసెదరా, బాల గోపాల భోగి పళ్ళు పోసెదరా, పక్క పక్క నవ్వుచు ఇటురారా కృష్ణ, పక్క పక్క నవ్వుచు పరుగిడబోకురా. గోవర్ధనగిరి గొడుగుగా ఏతి
Last year Krithika ಚಿಕ್ಕ ಪಾಪು ಅಲ್ವಾ, ಇನ್ನೂ ಒನ್ ಇಯರ್ಸ್ ಆಗಿರಲಿಲ್ಲ, ಏನೋ ಅಷ್ಟು ಗೊತ್ತಾಗ್ತಾ ಇರಲಿಲ್ಲ. ಬಟ್ ಈ ಇಯರು ತುಂಬ ಎಲ್ಲ ಗೊತ್ತಾಗುತ್ತೆ. ಅವರೆಲ್ಲ ಚಾಕ್ಲೇಟ್ಸ್ ಎಲ್ಲ ಹಾಕ್ತಾರಲ್ಲ, ಎಲ್ಲ ಕಲೆಕ್ಟ್ ಮಾಡ್ಕೊಂಡು ಕಲೆಕ್ಟ್ ಮಾಡ್ಕೊಂಡು ಬಂದು ನನಗೆ ಕೊಡ್ತಾಯಿದ್ರು. ಬಟ್ ಅವು ತಿನ್ನಬಾರ್ದಲ್ಲ, ಅದು ದಿಷ್ಟಿ ತೆಗ್ದಿರೋದಲ್ವ, ಅದಕ್ಕೋಸ್ಕರ ಅವು ತಿನ್ನಬಾರ್ದು ಅಂತ ಎಲ್ಲ ಹೇಳ್ತಾ ಇದ್ದಾರೆ ಅಲ್ಲಿ. ನಾನು ಇಸ್ಕೊಂಡು ಲಾಸ್ಟಲ್ಲಿ ಟ್ರ್ಯಾಶಿಗೆ ಬಿಸಾಕ್ಬಿಟ್ಟೆ. ಮತ್ತು ಇಲ್ಲಿ ಎಲ್ಲ ಆದಮೇಲೆ ಮಕ್ಕಳಿಗೆಲ್ಲ ಇಲ್ಲಿ ಆರತಿ ಮಾಡ್ತಾಯಿದ್ದಾರೆ. ಎಲ್ಲರ ಪೇರೆಂಟ್ಸು ಅವ್ರ ಮಕ್ಳು ಮಾಡ್ಬೋದು, ಇಲ್ಲ ಈ ಥರ ಗ್ರೂಪಲ್ಲಾದರೂ ಮಾಡ್ಬೋದು ಅಂತ ಹೇಳ್ಬಿಟ್ಟು ಎಲ್ಲರಿಗೂ ಒಂದು ಹತ್ರ ಕೂಡಿಸ್ಬಿಟ್ಟು ಮಾಡ್ತಾಯಿದ್ದಾರೆ. ಇನ್ನು ಫಸ್ಟ್ ಬಂದಿರೋ ಮಕ್ಕಳಿಗೆಲ್ಲ ಒಂದ್ಸಲಿ, ಮತ್ತು ಸ್ವಲ್ಪ ಟೈಮ್ ಆದಮೇಲೆ ಲೇಟಾಗಿ ಬರ್ತಾರಲ್ಲ ಇನ್ನೂ ಸ್ವಲ್ಪ ಪೇರೆಂಟ್ಸ್ ಎಲ್ಲನೂ, ಅವ್ರಿಗೆಲ್ಲ ಮತ್ತೆ ಇನ್ನೊಂದ್ಸಲಿ ಮಾಡಿದ್ರು. ಟೂ ಟೈಮ್ಸ್ ಮಾಡಿದ್ರು, ಟೂ ಬ್ಯಾಚಸ್ ಥರ. ಇನ್ನು ನೋಡ್ಬೋದು ಎಷ್ಟು ಜನ ಬಂದಿದ್ದಾರೆ ಅಂತ, ತುಂಬ ಜನ ಬಂದಿದ್ದಾರೆ. ಆಲ್ಮೋಸ್ಟ್ ಒನ್ ಏಯ್ಟಿ ಮೆಂಬರ್ಸ್ ಏನೋ ಬಂದಿದ್ದಾರೆ. ತುಂಬ ಚೆನ್ನಾಗಿ ಮಾಡಿದರು. ಸಂಕ್ರಾಂತಿ ಸೆಲೆಬ್ರೇಷನ್ಸ್ ಎಲ್ಲ ತುಂಬ ಚೆನ್ನಾಗಿತ್ತು. ಇನ್ನು ಮುಂದೆ ಮುಂದೆ ನೋಡ್ಬೋದು. ಬಟ್ ನಾನು ಎಲ್ಲ ಫುಲ್ ಕಂಪ್ಲೀಟಾಗಿ ಇಟ್ಟಿಲ್ಲ, ಯಾಕಂದರೆ ಫುಲ್ ಲಾಂಗ್ ಆಗುತ್ತೆ ವಿಡಿಯೋ, ಯಾರೂ ನೋಡಲ್ಲ ಅಂತ ಹೇಳ್ಬಿಟ್ಟು ಎಲ್ಲ ಕಟ್ ಮಾಡಿದ್ದೀನಿ. ಇನ್ನು ಅವರೆಲ್ಲ ಹಾಡು ಹೇಳಿರೋದು, ಡ್ಯಾನ್ಸು ಎಲ್ಲನೂ ಸಪ್ರೇಟ್ ಸಪ್ರೇಟ್ ವೀಡಿಯೋಸ್ ಹಾಕ್ತೀನಿ. ಯಾಕಂದರೆ ಒಂದೊಂದು ಒಂದೊಂದಕ್ಕೆ ಕಾಪಿರೈಟ್ ಬರುತ್ತೆ, ಒಂದೊಂದಕ್ಕೆ ಕಾಪಿರೈಟ್ ಬರಲ್ಲ. ಯಾಕೆ ಅಂತ ಹೇಳ್ಬಿಟ್ಟು ಎಲ್ಲ ಸಪ್ರೇಟ್ ಸಪ್ರೇಟಾಗಿ ಅಪ್ಲೋಡ್ ಮಾಡ್ತೀನಿ ಅವೆಲ್ಲನೂ. ಇನ್ನು ಅಲ್ಲಿ ಚಿಕ್ಕ ಮಕ್ಕಳೆಲ್ಲ ಡ್ಯಾನ್ಸ್ ಮಾಡ್ತಾಯಿದ್ರೆ ಕೃತಿಕಾ ನೋಡಿ ಹೋಗೋಗಿ ಹೋಗ್ಬಿಟ್ಟು ಫುಲ್ಲು ಅವರು ಎಷ್ಟೊತ್ತು ಆಡಿದ್ರು ಡ್ಯಾನ್ಸ್ ಅಷ್ಟೊತ್ತು ಅವಳು ಆಡ್ತಾಯಿದ್ದಾಳೆ. ಅಲ್ಲಿರೋರೆಲ್ಲ ನೆಕ್ಸ್ಟ್ ಇಯರ್ ರೆಡಿ ಆಗ್ತಾಳೆ ನಿಮ್ಮ ಮಗಳಿಗೆ, ಪ್ರಾಕ್ಟೀಸ್ ಮಾಡಿಸು ಅಂತೆಲ್ಲ ಹೇಳ್ತಾ ಇದ್ದಾರೆ. ಇನ್ನೊಬ್ಬೊಬ್ಬರು ಬಂದು ಫುಲ್ ಅಮ್ಮನ ಎನರ್ಜಿ ಎಲ್ಲ ಮಗಳಿಗೆ ಬಂದುಬಿಟ್ಟಿದೆ, ಅಮ್ಮನ ಥರನೇ ಫುಲ್ ಡ್ಯಾನ್ಸ್ ಮಾಡ್ತಾ ಇರ್ತಾಳೆ ಯಾವಾಗಲೂ ಅಂತ ಹೇಳ್ಬಿಟ್ಟು. ಬಟ್ ತುಂಬ ಕ್ಯೂಟಾಗಿ ಮಾಡ್ತಾಯಿದ್ರು. ಎಷ್ಟು ಕರೆದ್ರೂ ಬಂದಿಲ್ಲ. ತುಂಬ ಅಂದರೆ ಅವರು ಆಡ್ತಾ ಇದ್ದಾರಲ್ಲ, ಅವ್ರು ಡಿಸ್ಟರ್ಬ್ ಯಾಕೆ ಅಂತ ಹೇಳ್ಬಿಟ್ಟು ನಾನು ಕರೆದ್ರೂ ಬರ್ತಾ ಇರಲಿಲ್ಲ. ಅದಕ್ಕೆ ಸರಿ ಬಿಡು ಅಂತ ಹೇಳಿದ್ದಕ್ಕೆ ಇನ್ನು ಬಿಟ್ಬಿಟ್ಟೆ. ಫುಲ್ಲು ಅವ್ರು ಡ್ಯಾನ್ಸ್ ಆಡೋರು ಮಾಡ್ತಾನೇ ಇದ್ದಾಳೆ. ಇದಿಷ್ಟು ಅವಾಗ ಸ್ಟಾರ್ಟ್ ಮಾಡಿರೋವಳು ಮನೆಗೆ ಬರೋವರೆಗೂ ಡ್ಯಾನ್ಸ್ ಮಾಡ್ತಾನೆ ಇದ್ದಾಳೆ ನಾನ್ ಸ್ಟಾಪಾಗಿ. ನಮಗೆ ಸಿಗಲಿಲ್ಲ ಒಂದೊಂದ್ಸಲಿ. ನಾನು ನಮ್ಮ ಹಸ್ಬೆಂಡು ಫುಲ್ ಹುಡ್ಕ ಹುಡ್ಕಿದ್ದೀವಿ ಫಂಕ್ಷನ್ ಹಾಲೆಲ್ಲನೂ ಕೃತಿಕಾ ಎಲ್ಲಿ ಅಂತ ಹೇಳ್ಬಿಟ್ಟು ಅಷ್ಟು ಓಡಾಡಿದ್ದಾಳೆ, ನಮ್ಗೆ ಸಿಗ್ತಾನೇ ಇಲ್ಲ. ಆರಾಮಾಗಿ ಓಡಾಡ್ಕೊಂಡಿದ್ದಾಳೆ. ಅವಳ ಏಜಿನವರು ಮೂವಾರು ಮಕ್ಕಳಿದ್ದಾರೆ. ಸುಮಾರು ಮೂವಾರು ಮಕ್ಕಳಲ್ಲಿ ಸ್ವಲ್ಪ ಕೃತಿಕಾನೇ ಸ್ವಲ್ಪ ಆ್ಯಕ್ಟಿವ್ ಆಗಿ ಡ್ಯಾನ್ಸ್ ಎಲ್ಲ ಆಡ್ತಾಯಿದ್ರು. ಬೇರೆ ಮಕ್ಕಳು ಅಪರೂಪಕ್ಕೆ ಜನಕ್ಕೆ ನೋಡ್ತಾರಲ್ಲ, ಜನಕ್ಕೆ ನೋಡಿಬಿಟ್ಟು ಅಳ್ತಾಯಿದ್ರು. ಬಟ್ ಕೃತಿಕಾಗೆ ಅದಕ್ಕೋಸ್ಕರನೇ ನಾನು ಅವಾಗವಾಗ ಎಲ್ಲರ ಜನದ ಮಧ್ಯೆ ಹೋಗ್ತಾ ಇರ್ತೀನಿ, ಮಕ್ಕಳು ಬಿಡ್ತಾ ಇರ್ತೀನಿ, ಅವರು ಭಯ ಬೀಳಬಾರ್ದು, ಆರಾಮಾಗಿರ್ಬೇಕು ಎಲ್ಲರ ಮಧ್ಯೆನೂ ಅಂತ ಹೇಳ್ಬಿಟ್ಟು. ಇನ್ನು ಮಕ್ಕಳದು ಸ್ವಲ್ಪ ಡ್ಯಾನ್ಸ್ ಎಲ್ಲ ಆದಮೇಲೆ ಮತ್ತೆ ಇಲ್ಲಿ ಲಕ್ಕಿ ಡ್ರಾ ಅಂದರೆ ನೇಮ್ಸು, ಎಲ್ಲರ ನೇಮ್ಸು ಬರೆದ್ಬಿಟ್ಟು ಯಾರು ನೇಮ್ಸ್ ಬರೆದ್ರೆ ಅವ್ರಿಗೆ ಗಿಫ್ಟ್ ಥರ ಎಲ್ಲ ಮಾಡ್ತಾಯಿದ್ದಾರೆ. ಲಕ್ಕಿ ಡ್ರಾ ಓಪನ್ ಮಾಡಿಸ್ತಾ ಇದ್ದಾರೆ ಮಕ್ಕಳೆಲ್ಲನೂ. ನೆಕ್ಸ್ಟು ಜಿಶು ಡ್ಯಾನ್ಸ್ ಇತ್ತು, ಅವರು ರೆಡಿ ಆಗಿದ್ರು ಆಲ್ರೆಡಿ. ಜಿಶು ಮನೆಯಿಂದ ಬೇರೆ ಡ್ರೆಸ್ ಹಾಕ್ಕೊಂಡು ಬಂದಿದ್ದಲ್ವ, ಇಲ್ಲಿಗೆ ಬಂದು ಮತ್ತೆ ನಾನು ಅವ್ರಿಗೆ ಡ್ಯಾನ್ಸ್ ಡ್ರೆಸ್ ಹಾಕಿದ್ದು. ಸೊ ಇದನ್ನು ಅಷ್ಟೇ ಸಪ್ರೇಟಾಗಿ ಹಾಕ್ತೀನಿ ನಾನು. ಇದು ತುಂಬ ಒಂದು ಫೋರ್ ಫೈವ್ ಮಿನಿಟ್ಸ್ ಇದೆ ಇದು ಸಾಂಗು. ಸೊ ವಿಡಿಯೋ ತುಂಬ ಲಾಂಗ್ ಆಗುತ್ತೆ. ಸೊ ಹಾಗಾಗಿ ನಾನು ಇದನ್ನು ಅಷ್ಟೇ ಸಪ್ರೇಟಾಗಿ ಇದ್ರ ಹಿಂದೆಯೇ ಎಲ್ಲ ವಿಡಿಯೋಸು ಅಪ್ಲೋಡ್ ಮಾಡ್ತೀನಿ ಸಪ್ರೇಟ್ ಸಪ್ರೇಟಾಗಿ. ಇನ್ನು ಇವ್ರ ಮಕ್ಕಳಿಗೆ ಸ್ವಲ್ಪ ಪ್ರಾಕ್ಟೀಸ್ ಒಂದು ತ್ರೀ ಫೋರ್ ಟೈಮ್ಸ್ ಮಾಡಿಸಿದ್ದೀವಿ, ಆದರೂ ಅವ್ರು ನೆಕ್ಸ್ಟ್ ಸ್ಟೆಪ್ ಚೇಂಜ್ ಮಾಡುವಾಗ ಮರ್ತೋಗ್ತಾರೆ ಸ್ಟೆಪ್ಸ್ ಎಲ್ಲ. ಅದಕ್ಕೆ ಸ್ವಲ್ಪ ದೂರ ನಿಂತ್ಕೊಂಡು ತೋರಿಸ್ತಾ ಇದ್ದೀನಿ. ನೆಕ್ಸ್ಟ್ ಸ್ಟೆಪ್ಸ್ ಎಲ್ಲ ಚೇಂಜ್ ಮಾಡುವಾಗೆಲ್ಲ ಒಂದು ಆ ಸ್ಟೆಪ್ಸ್ ಚೇಂಜ್ ಮಾಡಿ ಅಂತ ಹೇಳ್ಬಿಟ್ಟು ಎಲ್ಲ ದೂರ ನಿಂತ್ಕೊಂಡು ಸ್ವಲ್ಪ ಸ್ವಲ್ಪ ಆ ಥರ ತೋರಿಸ್ತಾ ಇದ್ದೆ. ಆಮೇಲೆ ಅವರು ಚೆನ್ನಾಗಿ ಆಡಿದ್ರು. ನಾವು ಪ್ರಾಕ್ಟೀಸ್ ಟೈಮಲ್ಲೇ ಆಡ್ತಾನೇ ಇರಲಿಲ್ಲ, ಅಪ್ಪ ಯಾವ ರೀತಿ ಮಾಡ್ತಾರೆ ಏನೋ ಅಂದ್ಕೊಂಡು, ಬಟ್ ತುಂಬ ಚೆನ್ನಾಗಿ ಮಾಡಿದ್ರು ಜಿಶು ಅವರೆಲ್ಲರೂ. ಇನ್ನು ಇಲ್ಲಿ ಬಂದು ಅವ್ರು ಡ್ಯಾನ್ಸ್ ಎಲ್ಲ ಮಾಡಿದ್ದಕ್ಕೆ ಇನ್ನು ಮಕ್ಕಳಿಗೆಲ್ಲರಿಗೂ ಯಾರ್ಯಾರಿಗೆ ಪಲೆ ಏರಿದಾರಲ್ವ ಅವ್ರ ಮಕ್ಕಳಿಗೆಲ್ಲರಿಗೂ ಏನಾದರೂ ಆ್ಯಕ್ಟಿವಿಟಿಗೋಸ್ಕರ ಒಂದು ಸ್ವಲ್ಪ ಗಿಫ್ಟ್ ಥರ, ಆಮೇಲೆ ಚಾಕ್ಲೇಟ್ಸ್ ಎಲ್ಲ ಕೊಟ್ಟರು. ಮಕ್ಕಳು ಹ್ಯಾಪಿಯಾಗಿ ಫೀಲ್ ಆಗ್ತಾರಲ್ವ ಅಂತ ಹೇಳ್ಬಿಟ್ಟು, ಮಕ್ಕಳಿಗೆ ಇವೇ ಅಲ್ವಾ ಬೇಕಾಗಿರೋದು, ಆಟ ಆಡೋದು, ಮತ್ತು ಅವ್ರಿಗೆ ಏನಾದರೂ ಗಿಫ್ಟ್ ಬಂದರೆ ಸಾಕು ಕಾಯ್ಕೊಂಡಿರ್ತಾರಲ್ವ. ಸೊ ಅದಕ್ಕೆ ಮಕ್ಕಳೆಲ್ಲ ಫುಲ್ ಹ್ಯಾಪಿಯಾಗಿ ಫೀಲ್ ಆದರು. ಇನ್ನು ಅದಾದಮೇಲೆ ನೆಕ್ಸ್ಟು ನಮ್ಮ ಡ್ಯಾನ್ಸ್ ಇತ್ತು. ನಮ್ದು ತುಂಬ ಚೆನ್ನಾಗಿ ಬಂದಿತ್ತು ಇದೂ. ಇಲ್ಲಿ ಶೂಸ್ ಹಾಕ್ಕೊಂಡು ಡ್ಯಾನ್ಸ್ ಆಡ್ತಾಯಿದ್ದೀನಿ ಅಂತ ಅನ್ಕೋಬೇಡಿ. ಜಿಶು ಅವರು ಅಷ್ಟೇ ಶೂ ಹಾಕ್ಕೊಂಡೆ ಡ್ಯಾನ್ಸ್ ಮಾಡಿದ್ರು. ಯಾಕಂದರೆ ಔಟ್ಸೈಡ್ ಫುಲ್ ಚಳಿ ಇದೆ, ಕೆಳಗಡೆ ಎಲ್ಲ ಫುಲ್ ಚಳಿ ತಣ್ಣಗಿರುತ್ತೆ. ಇನ್ನು ನಾನು ಬಂದು ಫ್ರೆಂಡ್ಸ್ ಎಲ್ಲ ಇಲ್ಲಿ ತೆಗೆದುಬಿಟ್ರು, ಬಟ್ ನಾನು ಮಾತ್ರ ಸ್ವಲ್ಪ ಹಾಕ್ಕೊಂಡಿದ್ದೀನಿ. ನನಗೆ ಸ್ವಲ್ಪ ಕಾಲು ಗಾಯ ಆಗಿದೆ, ಶೂ ಇಲ್ಲ ಅಂದರೆ ಆಡೋಕ್ಕಾಗ್ತಿರ್ಲಿಲ್ಲ. ಸೊ ಹಾಗಾಗಿ ಶೂ ಹಾಕ್ಕೊಂಡೆ ನಾನು ಡ್ಯಾನ್ಸ್ ಮಾಡಿದ್ದೀನಿ. ನಾನು ಏನು ಗಾಯ ಏನು ಅಂತ ಹೇಳ್ಬಿಟ್ಟು ನೆಕ್ಸ್ಟ್ ವೀಡಿಯೋದಲ್ಲಿ ತೋರಿಸ್ತೀನಿ. ಇದು ಅಷ್ಟೇ ಸಪ್ರೇಟಾಗಿ ಹಾಕ್ತೀನಿ, ತುಂಬ ಚೆನ್ನಾಗಿ ಬಂದಿದೆ ಡ್ಯಾನ್ಸ್ ಎಲ್ಲನೂ. ಅದು ನೆಕ್ಸ್ಟ್ ವೀಡಿಯೋದಲ್ಲಿ ಹಾಕ್ತೀನಿ ನಾನು. ಇನ್ನೆಲ್ಲಾರ್ದು ಆದಮೇಲೆ ಫುಲ್ಲು ಅಲ್ಲಿರೋ ಲೇಡೀಸ್ ಎಲ್ಲ ಬಂದು ಗ್ರೂಪು ಗುಂಪು ಮಾಡಿಕೊಂಡು ಫುಲ್ಲು ಡ್ಯಾನ್ಸ್ಗಳು ಮಾಡಿದ್ರು. ಇವ್ರಿಗೆಲ್ಲ ಇಷ್ಟನೇ ಡ್ಯಾನ್ಸ್ ಮಾಡೋದಕ್ಕೆಲ್ಲನೂ. ಬಟ್ ಆದರೆ ಪ್ರಾಕ್ಟೀಸ್ಗೆಲ್ಲ ಕಷ್ಟ, ಅಂದರೆ ಎಲ್ಲರೂ ಕೆಲ್ಸಕ್ಕೆ ಹೋಗ್ತಾ ಇರ್ತಾರಲ್ವ. ಇವಾಗ ನಾವು ಮಾಡಿ ಡ್ಯಾನ್ಸ್ ಮಾಡಿರೋರೆಲ್ಲ ನಮ್ಮ ಮನೆ ಹತ್ರದಲ್ಲೇ ಇರೋದು, ಅಂದರೆ ಫೈವ್ ಮಿನಿಟ್ಸ್ ಆ ಥರ ಇರುತ್ತೆ ಅಷ್ಟೇ, ಹತ್ರದ ಹತ್ರದಲ್ಲೇ ಇದ್ದೀವಿ. ಸೊ ಹಾಗಾಗಿ ಪ್ರಾಕ್ಟೀಸ್ಗೂ ನಮ್ಗೆ ಆರಾಮಾಗಿ ಇರುತ್ತೆ ಅಂತ ಹೇಳ್ಬಿಟ್ಟು ನಾವೆಲ್ಲ ಡ್ಯಾನ್ಸ್ ಮಾಡಿದ್ವಿ. ಇವತ್ತು ಇಲ್ಲಿ ಒಂದು ಫಾ ಒಂದು ಎಷ್ಟು ಒಂದು ಹಾಫ್ ಆನ್ ಅವರ್ ಏನೋ ಎಲ್ಲರೂ ಸೇರ್ಕೊಂಡು, ಲೇಡೀಸ್ ಎಲ್ಲ ಸೇರಿಕೊಂಡು ಫುಲ್ ಏಜ್ ಸಹ ಲೆಕ್ಕ ಇಲ್ಲ, ಇಂಥ ಏಜ್ ಅಂತೆಲ್ಲ ಏನೂ ಇಲ್ಲ, ಎಲ್ಲ ಚೆನ್ನಾಗಿ ಎಂಜಾಯ್ ಮಾಡಿದ್ರು. ಇನ್ನು ನಾವ್ಯಾಕೆ ಕಮ್ಮಿ ಅಂತ ಹೇಳ್ಬಿಟ್ಟು ಗಂಡಸರು ನಾವೇನು ಕಮ್ಮಿ, ನಿಮಗಿಂತ ಏನು ಕಮ್ಮಿ ಇಲ್ಲ ಅಂತ ಹೇಳ್ಬಿಟ್ಟು ಮತ್ತು ಅವರು ಸ್ಟಾರ್ಟ್ ಮಾಡಿದ್ರು ಡ್ಯಾನ್ಸ್ ಮಾಡೋದಕ್ಕೆ. ಬಟ್ ಇಲ್ಲಿ ಮಾತ್ರ ತುಂಬ ಎಂಜಾಯ್ ಮಾಡಿದ್ರು.
ಎಲ್ಲರೂ ಫ್ರೆಂಡ್ಸ್ ಎಲ್ಲರೂ ಬಂದಿದ್ರಲ್ವ, ತುಂಬ ಚೆನ್ನಾಗಿತ್ತು. ನನಗೆ ಲಾಸ್ಟ್ ಇಯರ್ಗಿಂತ ಈ ಇಯರ್ ಇನ್ನೂ ಚೆನ್ನಾಗಿ ಅನ್ನಿಸ್ತು. ಪ್ರತಿ ವರ್ಷವೂ ಸ್ವಲ್ಪ ಸ್ವಲ್ಪ ಚೆನ್ನಾಗಿ ಚೆನ್ನಾಗಿ ಮಾಡ್ತಾಯಿದ್ದಾರೆ, ಚೆನ್ನಾಗಿ ಅಪ್ಡೇಟ್ ಆಗ್ತಾಯಿದ್ದಾರೆ ಎಲ್ಲರೂ. ಈ ವರ್ಷ ಇನ್ನೂ ತುಂಬ ಜನ ಬಂದರು ಲಾಸ್ಟ್ ಇಯರ್ಗಿಂತನೂ. ನೋಡ್ಬೋದು ಇಲ್ಲಿ ಗಂಡಸರೆಲ್ಲ ಬಂದು ಮತ್ತೆ ನಾವೇನು ಕಮ್ಮಿ ಅಂತೇಳ್ಬಿಟ್ಟು ಇನ್ನು ನಮ್ಗೆ ಲೇಡೀಸ್ಗೆಲ್ಲ ನೀವು ಊಟ ಮಾಡೋಕ್ಕೆ ಹೋಗಿ ಅಂತೇಳಿ ತಳ್ಳಿಬಿಟ್ಟು ಅವ್ರು ಡ್ಯಾನ್ಸ್ ಮಾಡ್ತಾಯಿದ್ದಾರೆ ಇಲ್ಲಿ. ನನಗೆ ಅದರಲ್ಲಿ ಮೇನ್ ಅನಿಸಿದ್ದು ಅಂದರೆ ಕೃತಿಕಾನು ಜೀಶು ತುಂಬ ಚೆನ್ನಾಗಿ ಎಂಜಾಯ್ ಮಾಡಿದ್ರು. ಕೃತಿಕಾ ಅಂತೂ ಆರಾಮಾಗಿ ಡ್ಯಾನ್ಸ್ ನೋಡ್ತಾ ಇರ್ಬೋದು, ಎಲ್ಲರ ಮಧ್ಯೆನೂ ಇದ್ದಾಳೆ ಡ್ಯಾನ್ಸ್ ಮಾಡೋದಕ್ಕೆ. ಇನ್ನು ಅವರೆಲ್ಲ ಡ್ಯಾನ್ಸ್ ಮಾಡ್ತಾಯಿದ್ರು. ಇಲ್ಲಿ ಇಲ್ಲಿ ಫಸ್ಟ್ ಯಾರ್ಯಾರು ಫ್ರೀ ಇದ್ದಾರೆ ಅವರೆಲ್ಲ ಊಟ ಮಾಡಿಬಿಡೋಣ ಅಂತ ಹೇಳ್ಬಿಟ್ಟು ಎಲ್ಲರೂ ಊಟ ಮಾಡ್ತಾಯಿದ್ದಾರೆ. ಊಟದ ಟೈಮಲ್ಲೇ ಕ್ವಿಜ್ ಸಹ ಅರೇಂಜ್ ಮಾಡಿದರು. ಕ್ವಿಝು ಊಟ ಮಾಡ್ತಾ ಮಾಡ್ತಾ ಕ್ವಿಝು ಕ್ವಿಜ್ ಮಾಡ್ತಾಯಿದ್ದಾರೆ. ಯಾರು ಯಾರು ಆನ್ಸರ್ ಹೇಳಿದ್ರೆ ಅವ್ರಿಗೆಲ್ಲ ಗಿಫ್ಟ್ ಎಲ್ಲ ಕೊಡ್ತಾಯಿದ್ದಾರೆ. ಇನ್ನು ಊಟ ಬಂದು ನನ್ನ ಫ್ರೆಂಡು ರೇಖಾನೇ ಅವಳೇ ಕ್ಯಾಟ್ರಿಂಗ್ ಕ್ಯಾಟ್ರಿಂಗ್ ಮಾಡ್ತಾಳೆ. ಸೊ ಅವಳೇ ತಗೊಂಡಿದ್ದಿದ್ದು ಆರ್ಡರು. ಬಟ್ ಊಟ ಮಾತ್ರ ತುಂಬ ಅಂದರೆ ತುಂಬ ಚೆನ್ನಾಗಿ ಬಂದಿತ್ತು ಈ ಸಲ ಊಟ ಅಂತೂ.
ಊಟ ಏನೇನು ಇಟ್ಟಿದ್ರಂದರೆ ಇಡ್ಲಿ, ಸಾಂಬಾರು, ಚಟ್ನಿ, ಪಲಾವು, ಖಾರ ಪೊಂಗಲು, ಸ್ವೀಟ್ ಪೊಂಗಲು, ವಡ, ಉಪ್ಮಾ, ಪುಳಿಯೋಗರೆ ಇಷ್ಟೆಲ್ಲ ಇಟ್ಟಿದ್ರು. ಬಟ್ ತುಂಬ ಚೆನ್ನಾಗಿತ್ತು. ಮನೆ ಊಟ ಅಲ್ವಾ, ತುಂಬ ಚೆನ್ನಾಗಿತ್ತು. ಲಾಸ್ಟ್ ಟೈಮು ಎಲ್ಲರೂ ಸೇರಿ ಮಾಡಿದ್ದೇನು ಅಷ್ಟು ಟೇಸ್ಟ್ ಅನಿಸಿಲ್ಲ. ಬಟ್ ಈ ಸಲ ಒಬ್ಬರೇ ಮಾಡಿರೋದು ರೇಖಾ ಅಲ್ಲ, ನನಗೆ ಅದೇ ಶಾಕು. ನಮಗೆ ಯಾರಾದರೂ ಒಂದು ಮೂರು ನಾಲ್ಕು ಜನ ಜಾಸ್ತಿ ಆದ್ರೇ ಅಡುಗೆ ಮಾಡೋಕ್ಕಾಗಲ್ಲ, ಅಂಥದ್ದು ನೂರೈವತ್ತು ಜನಕ್ಕೆ ಒಬ್ಬಳೇ ಮಾಡಿದ್ದಾಳೆ ಅಂದರೆ ತುಂಬ ತುಂಬ ಗ್ರೇಟ್ ಅಂತಲೇ ಹೇಳ್ಬೋದು. ತುಂಬ ಟೇಸ್ಟು ಆಗಿ ಇತ್ತು, ತುಂಬ ಚೆನ್ನಾಗಿತ್ತು ಟೇಸ್ಟು. ಇನ್ನು ಮಕ್ಕಳೆಲ್ಲನೂ ಇಡ್ಲಿ ಅದೆಲ್ಲ ಆರಾಮಾಗಿ ತಿಂದರು. ಮಕ್ಕಳಿಗೆ ಏನು ಪ್ರಾಬ್ಲಮ್ ಇಲ್ಲ, ಮನೆಗೆ ಹೋಗಿ ತಿನ್ನಿಸ್ಬೇಕು ಅನ್ನೋದಿಲ್ಲ. ಯಾಕಂದರೆ ಮಕ್ಕಳು ತಿನ್ನೋ ಅಂಥ ಊಟ ಎಲ್ಲ ಇತ್ತು. ಸೊ ಇಡ್ಲಿ ವಡೆ ಎಲ್ಲ ಮಕ್ಕಳು ತಿಂತಾರೆ, ಪೊಂಗಲ್ಲು ತಿಂತಾರೆ. ಇನ್ನು ಮಕ್ಕಳೆಲ್ಲರೂ ಒಂದೇ ಸಲ ಊಟ ಮಾಡಿಬಿಟ್ಟು ಮತ್ತೆ ಆಟಾಡಿ ಅಂತ ಹೇಳಿದ್ದಕ್ಕೆ ಒಂದೇ ಸಲ ಕೂತ್ಕೊಂಡು ಇಲ್ಲ ಊಟ ಮಾಡ್ತಾಯಿದ್ದಾರೆ. ಬಟ್ ಕೃತಿಕಾ ಮಾತ್ರ ಊಟ ಮಾಡೋಕೆ ಸಹ ಡ್ಯಾನ್ಸ್ ಡ್ಯಾನ್ಸ್ ಅಂತಲೇ ಇದ್ದಾಳೆ, ಸರಿಯಾಗಿ ಊಟ ಸಹ ಮಾಡ್ತಾಯಿಲ್ಲ. ಇನ್ನು ಅವಳು ಡ್ಯಾನ್ಸ್ ಮಾಡಿಸ್ತಾ ಮಾಡಿಸ್ತಾನೆ ಒಂದೆರಡು ಇಡ್ಲಿ ತಿನ್ನಿಸ್ದೆ, ಆಮೇಲೆ ಬಿಟ್ಬಿಟ್ಟೆ ಹೋಗಿ ಆಡೋಗು ಅಂತ ಹೇಳ್ಬಿಟ್ಟು. ಸೊ ಈ ರೀತಿ ಆಯಿತು. ಏಯ್ಟ್ ಓ ಕ್ಲಾಕ್ ಎಲ್ಲನೂ ಕ್ಲೋಸ್ ಮಾಡ್ತಾರೆ. ಸೊ ಹವರ್ಸ್ ಮೇಲೆ ಇದು ರೆಂಟ್ ತಗೊತಾರೆ. ಸೊ ಅದಕ್ಕೆ ಫೋರ್ ಟು ಏಯ್ಟ್ ತಗೊಂಡಿದ್ರು. ಸೊ ಏಯ್ಟ್ ಓ ಕ್ಲಾಕ್ ಎಲ್ಲ ಕ್ಲೋಸ್ ಮಾಡ್ತಾರೆ ಅಂತ ಹೇಳ್ಬಿಟ್ಟು ಇನ್ನು ಯಾರ್ಯಾರು ಊಟ ಮಾಡಿದಾರೋ ಅವರೆಲ್ಲ ಡ್ಯಾನ್ಸ್ ಮಾಡೋರು ಡ್ಯಾನ್ಸು, ಊಟ ಮಾಡೋರು ಊಟ ಒಂದು ಕಡೆ ಎಲ್ಲ ನಡೀತಾ ಇತ್ತು. ತುಂಬ ಚೆನ್ನಾಗಿತ್ತು. ಈ ಸಲ ಸಂಕ್ರಾಂತಿ ಹಬ್ಬ ಅಂತೂ ತುಂಬ ಚೆನ್ನಾಗಿ ಮಾಡಿಕೊಂಡು ನಾವು.
ಆ್ಯಕ್ಚುಲಿ ಸಂಕ್ರಾಂತಿ ಹಬ್ಬ ಇಷ್ಟು ಚೆನ್ನಾಗಿ ಮಾಡ್ತಾರೆ ಅಂತ ನಮಗೆ ಇಲ್ಲಿ ಕೆನಡಾಗೆ ಬರೋವರೆಗೂ ಗೊತ್ತಿರಲಿಲ್ಲ. ಅಂದರೆ ನಾವು ಇಂಡ್ಯಾದಲ್ಲಿದ್ದಾಗ ಊರಲ್ಲಿ ಏನು ಅಷ್ಟು ಚೆನ್ನ ಏನು ಅಷ್ಟು ಸೆಲೆಬ್ರೇಷನ್ ಮಾಡಲ್ಲ ಸಂಕ್ರಾಂತಿ ಎಲ್ಲನೂ. ನಾರ್ಮಲಾಗಿ ಈವ್ನಿಂಗ್ ಪೂಜೆ, ಹಸುವಿನ ಪೂಜೆ ಮಾಡಿಬಿಟ್ಟು ಕಡಲೆ ಕಡಲೆಕಾಯಿ, ಗೆಣಸು ಅದೆಲ್ಲ ತಿಂತಾಯಿದ್ರು ಅಷ್ಟೇ ಆಗಲಿ, ಈ ಥರ ಎಲ್ಲ ಮಾಡ್ಕೊತಾರೆ ಅಂತ ಗೊತ್ತಿಲ್ಲ. ಬಟ್ ಇಲ್ಲಿಗೆ ಬಂದಮೇಲೆ ಎಲ್ಲ ಗೊತ್ತಾಗಿದ್ದು. ಬಟ್ ತುಂಬ ಚೆನ್ನಾಗಿ ಮಾಡೋದು ಸಂಕ್ರಾಂತಿ ಹಬ್ಬ ಅಂತೂ. ಸೊ ಇದಿಷ್ಟ ಆಗಿತ್ತು ಇವತ್ತಿನ ವಿಡಿಯೋ. ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. Thank you, bye.